ಹೇಳಿ ಕೇಳಿ ಉಡುಪಿಗೆ ಮುಂದುವರಿದ ಜಿಲ್ಲೆ ಎಂಬ ಹೆಗ್ಗಳಿಕೆ ಇದೆ. ಆದರೆ ಜಿಲ್ಲಾ ಕೇಂದ್ರದಲ್ಲೇ ತಲೆ ತಗ್ಗಿಸಬೇಕಾದ ಘಟನೆಯೊಂದು ನಡೆದಿದೆ. ರಸ್ತೆ ಇಲ್ಲದೆ ಶವ ಸಾಗಿಸಲು ಪರದಾಡಬೇಕಾದ ಸ್ಥಿತಿ ದೇವಾಲಯಗಳ ನಗರಿ ಉಡುಪಿಯಲ್ಲಿದೆ ಅಂದ್ರೆ ನಂಬ್ತೀರಾ? ನಂಬಲೇಬೇಕು ಈ ಸ್ಟೋರಿ ನೋಡಿ.
ಶವ ಹೊತ್ತು ಸಾಗುತ್ತಿರುವ ಈ ದೃಶ್ಯವನ್ನ ಒಮ್ಮೆ ನೋಡಿ. ಅಗಲ ಕಿರಿದಾದ ರಸ್ತೆಯಲ್ಲಿ ಹಾಗೂ ಹೀಗೂ ಪರದಾಡಿಕೊಂಡು ಒದ್ದಾಡಿಕೊಂಡು ಶವವನ್ನ ಸಾಗಿಸಲಾಗುತ್ತಿದೆ. ಉಡುಪಿ ನಗರದ ಮೂಡುಪೆರಂಪಳ್ಳಿಯಲ್ಲಿ ವೃದ್ಧೆಯೊಬ್ಬರು ತೀರಿಕೊಂಡಾಗ ಕಂಡು ಬಂದ ದೃಶ್ಯ ಇದು. ಈ ದೃಶ್ಯ ಸೆರೆ ಸಿಕ್ಕಿರುವುದು ಅಪರೂಪ. ಆದ್ರೆ ಈ ಭಾಗದ ಜನರಿಗೆ ಇದು ಸಾಮಾನ್ಯ. ನಮಗೊಂದು ರಸ್ತೆ ಮಾಡಿಕೊಡಿ ಎಂದು ಇಲ್ಲಿನ 35 ಕುಟುಂಬಗಳು ನಗರ ಸಭೆಯ ಮುಂದೆ, ಶಾಸಕರ ಮುಂದೆ ಪರಿಪರಿಯಾಗಿ ಬೇಡಿಕೊಂಡಾಗಿದೆ. ಏನು ಮಾಡಿದ್ರೂ ಪ್ರಯೋಜನವಾಗಿಲ್ಲ. ಸತ್ತಾಗ ಜನ ಸೇರ್ತಾರೆ, ಹೆಣ ಹೊರಲು ಬರುತ್ತಾರೆ. ಕಷ್ಟಪಟ್ಟಾದ್ರೂ ಈ ರಸ್ತೆಯಲ್ಲಿ ಹೋಗಬಹುದು. ಆದ್ರೆ ಯಾರಿಗಾದ್ರೂ ಅನಾರೋಗ್ಯ ಉಂಟಾದ್ರೆ, ಹೃದಯಾಘಾತವಾದ್ರೆ ಆಂಬ್ಯುಲೆನ್ಸ್ ಬರೋದಕ್ಕೂ ಇಲ್ಲಿ ರಸ್ತೆ ಇಲ್ಲ. ಇತ್ತೀಚೆಗೆ ವ್ಯಕ್ತಿಯೊಬ್ಬರಿಗೆ ಹೃದಯಾಘಾತವಾದಾಗ ಸಕಾಲದಲ್ಲಿ ಚಿಕಿತ್ಸೆ ಸಿಗದೆ ಕೊನೆ ಉಸಿರೆಳೆದಿದ್ದಾರೆ.
ನಾವು ಕೆಲವು ವರ್ಷದಿಂದ ಹೋರಾಟ ಮಾಡ್ತಿದ್ದೇವೆ. ಸಣ್ಣದಿಂದ ತಿಳಿದ ಮಟ್ಟಿಗೆ ಇಲ್ಲಿ ದಾರಿಯಲ್ಲ, ಎಲ್ಲ ಕಡೆ ಮುನ್ಸಿಪಾಲಿಟಿ ಹೇಳ್ತಿದ್ದಾರೆ, ಎಲ್ಲ ಕಡೆ ದಾರಿ ಆಗ್ತಾ ಉಂಟು. ಇಲ್ಲಿ ನಮ್ಮ ಸಮಸ್ಯೆಯನ್ನು ಹೇಳುವಾಗಿಲ್ಲ. ಆದರೂ ಈ ಸಲದ MLA ಅವರು ತುಂಬ ಬಾರಿ ಬಂದು ಹೋದರು, ಅವರು ತುಂಬ ಪ್ರಯತ್ನ ಪಟ್ಟಿದ್ದಾರೆ. ನಮ್ಮ ಮಟ್ಟಿಗೆ ಎಷ್ಟು ಸಲ ಬಂದು, ಆದರೆ ನಮ್ಮ ರೋಡಿನ ಸೈಡಿನ ಮನೆಯವರು ಒಬ್ಬರು ಎಜುಕೇಷನ್ ಅವರು ತುಂಬ ಕಲ್ತವರು, ಅವರು ಒಳ್ಳೆಯದಿದ್ದಾರೆ, ಒಳ್ಳೆಯದಿಲ್ಲ ಅಂತ ಹೇಳೋದಿಲ್ಲ, ತುಂಬ ಒಳ್ಳೆಯವರು. ಅದು ಯಾಕೆ ಬಿಡ್ತಾ ಇಲ್ಲ ಗೊತ್ತಿಲ್ಲ ದಾರಿ ಸೈಡಲ್ಲಿ. ಹಾಗೆ ಸರ್ಕಾರದ ಕೆಲಸ ಇದ್ದವರು ಇದ್ದು, ಅದು ಸರ್ಕಾರಕ್ಕೆ ಕೆಲಸಕ್ಕೆ ಹೋಗ್ತಾ ಇರುವವರೇ ಇರುತ್ತಾರೆ ಇಲ್ಲಿ. ಹಾಗಾಗಿ ಅವರು ಸಹ ಬಿಡ್ತಾ ಇಲ್ಲ. ನಾವು ಎಷ್ಟು ಒದ್ದಾಡಿದೆ ಅಂತ ಹೇಳಿ ಹೇಳಿ ಪ್ರಯೋಜನ ಇಲ್ಲ. ಹುಷಾರಿಲ್ಲ ಸರ್. ಒಂದು ನನ್ನ ಅಣ್ಣ, ನನ್ನ ತಮ್ಮನಿಗೆ ರಾತ್ರಿ 11 ಗಂಟೆಗೆ ಅಟ್ಯಾಕ್ ಆಯಿತು. ಬರುವಾಗ ಇಲ್ಲಿ ಯಾರಿಲ್ಲ, ಅಲ್ಲಿಂದ ಕರ್ಕೊಂಡು ಬರುವಾಗ ದಾರಿ ಹತ್ತ ಉದ್ದಕ್ಕೆ ಇಲ್ಲಿ ಬರುವಾಗ ಖಾಲಿ ಆದರು ಸರ್. ಅದು ಹೇಳಿದರೆ ದುಃಖ ಬರ್ತದೆ ನಮಗೆ.
ಇಲ್ಲಿನ ಬಹುತೇಕ ಎಲ್ಲಾ ಮನೆಯವರು ರಸ್ತೆಗಾಗಿ ಭೂಮಿ ಬಿಟ್ಟುಕೊಡಲು ತಯಾರಿದ್ದಾರೆ. ಆದ್ರೆ ರಸ್ತೆಯ ಆರಂಭ ಪ್ರದೇಶದಲ್ಲಿ ಒಂದು ಮನೆಯವರು ತಮ್ಮ ಖಾಸಗಿ ಸ್ಥಳವನ್ನ ಬಿಟ್ಟುಕೊಡಲು ಈವರೆಗೆ ಒಪ್ಪಿಲ್ಲ. ರಸ್ತೆ ಪ್ರತಿಯೊಬ್ಬ ನಾಗರಿಕನ ಹಕ್ಕು, ಅದನ್ನ ಆತನಿಗೆ ಒದಗಿಸುವುದು ನಗರ ಆಡಳಿತದ ಕರ್ತವ್ಯ. ಆದ್ರೆ ನಗರಸಭೆ ರಸ್ತೆ ಮಾಡಿಕೊಡಲು ವಿಫಲವಾಗಿದೆ. ಏನಾದ್ರೂ ಅಗ್ನಿ ಅವಘಡ ಸಂಭವಿಸಿದ್ರೆ, ನಾಗರಿಕರು ಅನಾರೋಗ್ಯ ಪೀಡಿತರಾದ್ರೆ ಏನೂ ಮಾಡುವಂತಿಲ್ಲ. ಸಂಬಂಧಪಟ್ಟವರ ಮನವೊಲಿಸಿ ಈಗಲಾದ್ರೂ ರಸ್ತೆ ಮಾಡಿಕೊಡಿ ಎಂದು ಇಲ್ಲಿನ ಜನ ಕಣ್ಣೀರಾಗುತ್ತಾರೆ.
ಈ ಏರಿಯಾಕ್ಕೆ ರೋಡ್ ಇರದೆ ಸುಮಾರು ವರ್ಷ ಆಯಿತು. ರೋಡ್ ಇರದಿದ್ದರಿಂದನೇ ಸುಮಾರು ಡೆತ್ ಸಹ ಆಗಿದೆ. ನಮಗೆ ಲಾಸ್ಟ್ ಮೂಮೆಂಟಿಗೆ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗುವ ಅಂತ ಹೇಳಿದರೂ ಆಗದೇ ಇರುವಂಥದ್ದು ಪರಿಸ್ಥಿತಿ ಉಂಟು. ಮತ್ತು ಈ ರೋಡಲ್ಲಿ ಯಾರು ಹೊಸಬ್ರು ಬಂದರೂ ಸಹ ಕೈಕಾಲು ಮುರ್ಕೊಂಡೇ ಹೋಗ್ತಾರೆ ಸಾಧಾರಣ ಮಟ್ಟಿಗೆ. ಯಾಕಂದರೆ ಅಲ್ಲಿ ತೆಂಗಿನ ಮರ 2-3 ಉಂಟು, ಹೋಗುವಾಗ ಅದು ಕಾಲಿಗೆಲ್ಲ ತಾಗಿ ಫ್ರ್ಯಾಕ್ಚರ್ ಆದದ್ದು ತುಂಬ ಕೇಸಸ್ ಉಂಟು. ನಾವು ಇಲ್ಲಿಯವರೆಗೆ ತುಂಬ ಸಲ ಆಗಿದೆ, ನಾವು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಮೇಯ್ನಾಗಿ ನಾವು ಜನಪ್ರತಿನಿಧಿಗಳು ಸಹ ಬಂದರು, ರಿಕ್ವೆಸ್ಟ್ ಮಾಡಿದರು, ಎಂತ ಮಾಡಿದರೂ ಸಹ ರೋಡ್ ಆಗ್ತಾ ಇಲ್ಲ. ಕಾರಣ ಏನಂತ ಗೊತ್ತಿಲ್ಲ. ಮಾಡುವ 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 ಅಂತ ಹೇಳ್ತಾರೆ. ಪ್ರತಿ ಚುನಾವಣೆಗೆ ಜನಪ್ರತಿನಿಧಿಗಳು ಬರ್ತಾರೆ. ನಮ್ಮ ಶಾಸಕರಂತೂ ತುಂಬ ಟ್ರೈ ಮಾಡಿದ್ದಾರೆ.
ಅತ್ಯಂತ ಸುವ್ಯವಸ್ಥಿತ ಸಂಪರ್ಕ ವ್ಯವಸ್ಥೆ ಉಡುಪಿಯಲ್ಲಿದೆ. ಮೂಡುಪೆರಂಪಳ್ಳಿ ಭಾಗದ ಈ ಸಮಸ್ಯೆ ನಗರಕ್ಕೆ ಕಪ್ಪು.